ಕೂಡು ಕುಟುಂಬದವರೇ, ಎಲ್ಲವರು ಎದ್ದು ನಿಂತು ನನ್ನ ಭಾವಚಿತ್ರವನ್ನು ನಿಮ್ಮ ಕುತ್ತಿಗೆ ಹಾಕೊಂಡು ಮೌನಾಚರಣೆ ಮಾಡಿ, ಮೌನಾಚರಣೆ ಮಾಡಿ.
ಆಯ್ತು, ಬೇಗ ಹೊತ್ತು ಹೋಯ್ನಿ ಹೊತ್ತು ಹೋಯ್ನಿ.
ಎಂತ ನಾ ಹೊಯ್ಲೆಲ್ಲ ಹೇಳಿದ್ನ?
ಮತ್ತೆಂತ ಹೋದ ಮೇಲೆ ಅವ್ರು ಮೌನಾಚರಣೆ ಮೌನಾಚರಣೆ.
ಅದಲ್ಲ ಸ್ವಾಮಿ, ಗುರು ಎನ್ನುವ ಭಾವನೆಯಲ್ಲಿ, ಆ ಭಾವನೆ ಪರಿಚಯ ಆಯ್ತಾ ನನ್ನದ್ದು?
ಆ ಭಾವನೆ, ಆ ಭಾವನೆ. ಇಲ್ಲ ಇಲ್ಲ.
ತಾಯಿಯ ಗರ್ಭದಲ್ಲಿ ಇರುವಾಗ ಮಗ ಏನೋ ಒಂದು ಸಾಧನೆ ಮಾಡ್ತಾನೆ ಎನ್ನುವ ಉದ್ದೇಶಕ್ಕಾಗಿ ತಾಯಿ ನಾನಾ ರೀತಿಯ ಆಸೆಯನ್ನು ಇಟ್ಟುಕೊಂಡಿದ್ಲಂತೆ.
ಹಾ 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 ಸರಿ ಸರಿ.
ತಾಯಿಗೆ ಉದರ ವೇದನೆ ಪ್ರಾರಂಭ ಆದಾಗ ನಾನು ಈ ಪ್ರಪಂಚಕ್ಕೆ ಬೀಳುವಾಗ ಈ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಯ್ತಂತೆ.
ಹಾ ಹಾ ಹಾ, ಒಂದು ಹಾಗಾದ್ರೆ ಒಂದು 3 ವರ್ಷದ ಹಿಂದ
ಯಾರು ನೀವು ಹೋಯ್ರಲ್ಲ?
ಪ್ರಪಂಚದ ಅಲ್ಲೋಲ ಕಲ್ಲೋಲ ಒಂದು 3-4 ವರ್ಷ.
ಹಾಗಲ್ಲ ಮರೇರಿ, ಅಂದ್ರೆ ಈ ಪ್ರಪಂಚವೇ ಆ ರೀತಿ ಆಗಿತ್ತಂತೆ.
ಹಾ ಹಾ, ಆ ರೀತಿ ಭೂಕಂಪನ, ಭೂಕಂಪ, ಭೂಮಿ ಕಂಪಿಸಿತು, ಮತ್ತೆ ಮತ್ತೆ ಹಾ, ಮತ್ತೆ ನೀವು ಹೇಗೆ ಹೇಳ್ತೀರಿ?
ಹೌದು, ಭೇದ ಅದಲ್ಲ, ಆ ರೀತಿಯಲ್ಲಿ ಆಗಿ ಹೋಗಿದೆ.
ನೀವು ಹೇಗೆ ಹೇಳ್ತೀರಿ?
ನಾನು ಹೆಂಗಾರು ಹೇಳ್ತೀನಿ, ಮದುವೆ ಹೇಳಲಿಕ್ಕೆ ಅಂತ ಮರ ಆ ರೀತಿಯಲ್ಲಿ ಆಯ್ತಂತೆ.
ಹಾ ಹಾ
ಆದ ಕ್ಷಣ ಆವಾಗ ನನ್ನ ತಾಯಿಗೆ ಆಲೋಚನೆ ಆಯ್ತಂತೆ, ನನ್ನ ಮಗ ಏನೋ ಒಂದು ಸಾಧನೆ ಮಾಡ್ತಾನೆ ಮಾಡ್ತಾನೆ ಎನ್ನುವುದಾಗಿ.
ಏನು ಏನು? ಹ್ಮ್ ಹ್ಮ್
ಆವಾಗ ತಾಯಿ ಆಸೆಯನ್ನು ಈಡೇರಿಸಬೇಕೆನ್ನುವ ಉದ್ದೇಶಕ್ಕಾಗಿ ಅಲ್ಲಿಗೆ ನಾನು ನನ್ನ ಚಿತ್ತಕ್ಕೆ ಒಂದು ಸ್ವಲ್ಪ ಕೆಲಸವನ್ನು ಕೊಟ್ಟೆ.
ಹ್ಮ್ ಹ್ಮ್ ಹಾ
ಏನಾದರೂ ಒಂದು ಸಾಧನೆ ಮಾಡಬೇಕು, ಪ್ರಪಂಚದಲ್ಲಿ ಏನಾದರೂ ಒಂದು ಹೆಸರು ಮಾಡಬೇಕು ಎನ್ನುವುದಾಗಿ ಸಾಧನೆಗೆ ಹೊರಟೆ ನಾನು.
ಹ್ಮ್ ಹ್ಮ್ ಹಾ ಹಾ
ಅಲ್ಲಿಗೆ ಸುಮ್ಮನಿರ್ಲಿಲ್ಲ ಭಾಗವತ್ರೆ, ನಾನು ಪತಸ್ಸು ಮಾಡ್ಲಿಕ್ಕೆ ಹೋದೆ.
ಹ್ಮ್ ಹ್ಮ್.
ಪತಸ್ಸು ಮಾಡ್ಲಿಕ್ಕೆ
ಓ, ಒಬ್ಬರೇ ಅಥವಾ ಯಾರಾದ್ರು ಸಹಪಾಠಿಗಳನ್ನ?
ಜೊತೆ ನಾರಾಯಣಾಚಾರ್ಯ ಇದ್ದಾರೆ.
ಹಾಗಾದ್ರೆ ಒಳ್ಳೇದಾಯ್ತು, ನಮಗೊಂದು ಬೇಕಿತ್ತು.
ಅದಲ್ಲ ಮಾರೇರಿ, ಛೇ, ಅದಲ್ಲ, ಇದು ತಪಸ್ಸು ಮಾಡ್ಲಿಕ್ಕೆ ಒಂದೆರಡು ಕಡೆ ಹುಡುಕಾಡಿದ್ನ, ಸರಿಯಾದ ಸ್ಥಳ ಬೇಕನ್ನುವುದಾಗಿ ಹೊರಟದಿಲ್ಲಿಗೆ ನಾನು ಹಿಮಾಲಯಕ್ಕೆ ಹೋದೆ.
ಹಾ, ತಪಸ್ಸು ತಪಸ್ಸು. ಹ್ಮ್ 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 ಹ್ಮ್. ಎಲ್ಲಿಗೆ? ಅಲ್ಲಿಗೆ ಹೋಗ್ಬೇಕು ನೀವು.
ಅಲ್ಲಿ ಹೋದಾಕ್ಷಣ ಎಂತ ಮಾಡುವ ಮರೆಯರೆ, ಸರಿಯಾದ ಪ್ರದೇಶ ನನಗೆ ಸಿಗ್ಲಿಲ್ಲ.
ಎಂತಾಯ್ತು ಎಂತಾಯ್ತು? ಹಾ ಹಾ
ತಪಸ್ಸು ಮಾಡಿ ದೇವರನ್ನು ಒಲಿಸಿಕೊಳ್ಳಬೇಕು ಎನ್ನುವ ಉದ್ದೇಶಕ್ಕಾಗಿ ಅಲ್ಲಿ ಹೋಗ್ತೇನೆ.
ಹಾ.
ಎಂತ ಶೆಕೆ ಮರೆಯರೆ, ಎಂತ ಶೆಕೆ ಹಿಮಾಲಯದಲ್ಲಿ.
ಎಂತ ಎಂತ ಸೆಕೆಯ ಹಿಮಾಲಯದಲ್ಲಿ?
ಹಾ, ಹೌದು.
ನಾವು ಕೇಳಿದ ಪ್ರಕಾರ ಹಿಮಾಲಯದಲ್ಲಿ ತುಂಬಾ ಚಳಿ ಅಂತ, ಹಿಮ ಪ್ರದೇಶ ಅಂತೆ.
ಪರಮ ಶಿಷ್ಯ ಹೋಗಿದ್ದ ನಾನಾ ನೀವ
ಹೋದದ್ದು ನೀವು, ನಾವು ಕೇಳಿದ್ದು.
ಹೇಗಂತ ಅರ್ಧ ಕೊಡುದೇ ಈಗ
ಬೇಡ ಬೇಡ ಬೇಡ, ಈಗ ಬೇಡ, ಈಗ ಬೇಡ.
ಕಡೆಬೇಕೇನಲ್ಲ.
ಹ್ಮ್ ಹ್ಮ್.
ಅಲ್ಲಿ ಸರಿ ಆಗ್ಲಿಲ್ಲ ಅಂತ ಅಲ್ಲಿ ಆಗ್ಲ ಆಲೋಚನೆ ಮಾಡ್ತಾ ಇರುವಾಗ ಯಾಕೋ ಒಂದು ರೀತಿ ಮೈಯೆಲ್ಲ ಸೆಕೆ ಆಗ್ಲಿಕ್ಕೆ ಪ್ರಾರಂಭ ಆಯ್ತು.
ಹಾ ಹಾ
ಆಮೇಲೆ ಚಂಗನೆ ಮರವನ್ನ ಏರಿದೆ.
ಹಾ ಹಾ.
8-10 ದಿವಸ ಮರದಲ್ಲೇ ಕೂತೆ ನಾನು.
ನೀವು ಅದೇ ಜಾತಿ.
ಎಂತ ಮಂಗನ ನಾನು? ಹಾಗಲ್ಲ ಸ್ವಾಮಿ, ತಂಪಾದ ಗಾಳಿಯನ್ನು ಸವಿಯುವುದಕ್ಕಾಗಿ ಮೇಲೆ ಕೂತೆ.
ಹಾ ಹಾ ಹ್ಮ್ ಹ್ಮ್.
ಆಮೇಲೆ 7-8 ದಿನ ಬಿಟ್ಟು ಕೆಳಗೆ ಚಂಗನೆ ಹಾರಿದೆ.
ಹಾರಿದಾಗ
ಆವಾಗ ಆ ಪ್ರದೇಶ ಸರಿಯಲ್ಲ ಅಂತ ಅಲ್ಲಿಂದ ಮುಂದೆ ಬಂದೆ.
ಹ್ಮ್ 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 ಹ್ಮ್.
ಬರುವಾಗ ಒಂದು ಬಯಲು ಸೀಮೆ.
ಬಯಲು ಸೀಮೆ ಪ್ರದೇಶಕ್ಕೆ ಬಂದ್ರಿ.
ಆಹಾ, ಅಲ್ಲಿ ಬರುವಾಗ ಅಲ್ಲಿ ಎಂತ ಚಳಿ ಮಾರೇರಿ, ಎಂತ ಚಳಿ.
ಹ್ಮ್. ಬಯಲು ಸೀಮೆಯಲ್ಲ, ಬಯಲು ಸೀಮೆಯಲ್ಲಿ ನಾವು ಕೇಳಿದ ಪ್ರಕಾರ ತುಂಬಾ ಸೆಕೆ ಅಂತೆ.
ಹಾ, ಶಿಷ್ಯ ನಾನು ನೀನ ಮತ್ತೆ ಅರ್ಧ ಕೊಟ್ಟರು ಕೊಟ್ಟೆ ಈಗ.
ಒದದ್ ನೀವು, ಒದದ್ ನೀವು. ಈಗ ಬೇಡ, ಈಗ ಬೇಡ.
ಹಾಗಾಗಿ ಅಲ್ಲಿ ಸರಿ ಆಗ್ಲಿಲ್ಲ ಅಂತ ಹೀಗೆ ಮಾರ್ಗದಲ್ಲಿ ಬರುವಾಗ ಅಲ್ಲಿ ಒಂದು ಸ್ಮಶಾನ.
ಹ್ಮ್. ಯಾವ್ದೇ ಯಾವ್ದೇ? ಇನ್ನೊಂದ್ಸರಿ ಹೇಳಿ, ಸರಿ ಹೇಳಿ.
ನಿಮ್ಗೆ ಎಂತ ಕೆಲಸ?
ನನಗೆ ಯಾವುದೋ ಒಂಚೂರು ನ ಬದಲಿಗೆ ನ ಕೇಳಿದಾಗ ಆಯ್ತು.
ನಿಮಗೆಲ್ಲ ಹಾಗೆ ಅದು, ಕಿವಿಗೆ ಸುತ್ಕೊಂಡಿದ್ರಲ್ಲ, ಹಾಗಾಗಿ ಮೂರು ಮೂರು ಸರಿ ಶಬ್ದ ಕೇಳ್ತದೆ.
ಒಂದೇ ಸ್ಮಶಾನ, ಒಂದೇ ಮಸಾಣ. ಮಸಾಣ.
ನಾನು ಯಾವ್ದು ಹೇಳಿದೆ ಈಗ?
ನೀವು ಸ್ಮಶಾನ ಅಂದ್ರೆ ಸರಿ.
ಅದರೊಳಗೆ ಎರಡರೊಳಗೆ ಒಂದು ತಗೊಳ್ಳಿ. ಅಲ್ಲಿಗೆ ಹೋದ ಕ್ಷಣ ಅಲ್ಲಿ ಒಂದು ಹೆಣವನ್ನ ಕಂಡೆ.
ಒಂದೇ ಹೆಣ, ಒಂದೇ ಹೆಣ.
ಸ್ತ್ರೀಯ ಹೆಣವನ್ನ ಕಂಡೆ, ದರ ದರನೆ ಎಳೆ ತಂದೆ, ರುಂಡ ಬೇರೆ ಮುಂಡ ಬೇರೆ ಮಾಡಿದೆ, ಯಜ್ಞ ಕುಂಡವಾಗಿ ಮಾಡಿಕೊಂಡೆ.
ಹಾ ಹ್ಮ್ ಹ್ಮ್. ಸರಿ. ಹಾ
ಆಮೇಲೆ ಯಾಗಕ್ಕೆ ಬೇರೆ ಬೇಕಾದ ಸಾಮಗ್ರಿಗಳು ಬೇಕಲ್ಲ.
ಹಾ
ಪ್ರಥಮ ಯಾವುದೊಂದು ಕಾರ್ಯಕ್ರಮ ಒಳ್ಳೇದಾಗಬೇಕಿದ್ರೆ ಎಣ್ಣೆ ಅಗತ್ಯ ಬೇಕು.
ಯಾಗಕ್ಕೆ?
ಯಾಗಕ್ಕೆ ಎಣ್ಣೆಯನ್ನ ತಂದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದಕ್ಕೆ ಬತ್ತಿ ಆಗಬೇಕಲ್ಲ.
ಬತ್ತಿ ಬೇಕು, ಬತ್ತಿ ಬೇಕು.
ಆಚೆ ಈಚೆ ಹುಡುಕುವಾಗ ಒಂದು ಶ್ವಾನ ಓಡಾಡುತ್ತಾ ಉಂಟು.
ಹ್ಮ್ ಹ್ಮ್. ಶ್ವಾನ, ಶ್ವಾನ.
ಶ್ವಾನ ಅದರದ ನಾಂಬೂಲವನ್ನೇ ಕತ್ತರಿಸಿದೆ.
ಯಾವ್ದೇ?
ನಾಂಬೂಲ
ಲಾಂಗೋಲ, ಲಾಂಗೋಲ. ಹ್ಮ್ ಹ್ಮ್.
ಅರ್ಥ ಆಯ್ತೆ?
ಗೊತ್ತಾಯ್ತು.
ಹಿಂದಿನ ಬಾಲವನ್ನು ಕತ್ತರಿಸಿದೆ, ಬತ್ತಿಯಾಗಿ ಇರಿಸಿಕೊಂಡೆ.
ಬಾಲ, ಬಾಲ. ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಸಾಧನೆಯನ್ನು ಮಾಡಿದೆ.
ಹಾ. ಯಾವ್ದದು?
ಅದಕ್ಕೆ ತುಪ್ಪ ಆಗಬೇಕಲ್ಲ.
ಯಾವ್ದದು? ಹೌದು ಹೌದು.
ತುಪ್ಪ ಎಲ್ಲಿ ಎಲ್ಲಿ ಅಂತ ಹುಡುಕುವಾಗ ತುಪ್ಪ ಬಂತು ನೋಡಿ.
ಹ್ಮ್ ಹ್ಮ್. ಎಲ್ಲಿಂದ? ಎಲ್ಲಿಂದ?
ಯಾವುದನ್ನು ಬೇಡ ನಿಮಗೆ.
ಎಲ್ಲಿಂದ ಹೇಳಿ, ಹೇಳಿ.
ಆಮೇಲೆ ಅದಕ್ಕೆ ಕ್ಷೀರ ಆಗಬೇಕಲ್ಲ.
ಬೇಕು ಬೇಕು.
ಹಂದಿಯ ಕ್ಷೀರವನ್ನು ಜರ ಜರನೆ ಎಳೆದೆ.
ಹಂದಿಯ ಕ್ಷೀರ, ಹಂದಿಯ ಕ್ಷೀರ.
ಯಾಗಕ್ಕೆ ಯಾಗ ಆಯಿತು. ಯಾಗಕ್ಕೆ ಒಲಿದಳು ಮಾತಾಯಿ ಕಾಳಿ.
ಹಾ ಹಾ.
ಒಲಿದು ಮಗನೇ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಬೇಕಾದ ವರವನ್ನ ಕೇಳು, ಅಷ್ಟ ಸಿದ್ಧಿಯನ್ನ ನನಗೆ ದಾರಿ ಎಳೆದು.
ಹ್ಮ್ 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 ಹ್ಮ್.
ಪೀಠೋಪಕರಣ.
ಹಾ ಹಾ ಹಾ
ಹಾ ಹೌದು ಹೌದು ಮರೆ.
ಹಾ ಹೇಳಿ, ಹಾ ಹೇಳಿ.
ಪೀಠೋಪಕರಣ, ಯಂತ್ರೋಪಕರಣ, ವಶೀಕರಣ.
ಹ್ಮ್ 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 ಹ್ಮ್.
ಆದ್ರೆ ಇನ್ನು ಒಂದು ಹಾಗೆ ಬಿಟ್ಟಿದ್ದೇನೆ, ಡಾಂಬರೀಕರಣ.
ಯಾವ ಕಾರಣ? ಯಾವ ಕಾರಣ? ಮಾಡಿ ಮುಗಿಸಿ, ಮಾಡಿ ಮುಗಿಸಿ.
ಓ, ಇಲ್ಲಿ ಎಲ್ಲ ಸಮಸ್ಯೆ ಹೆಚ್ಚುಂಟು, ಹಾಗಾಗಿ ಇಲ್ಲಿಂದ ಅಲ್ಲಿವರೆಗೆ ಒಂದು ಡಾಂಬರೀಕರಣ ಆಗಬೇಕು ಆ ರೀತಿಯಲ್ಲಿ.
ಹಾ ಹಾ
ಆಮೇಲೆ ನನಗೆ ಒಲಿದಂತ ಅವಳು ಬಹಳ ಸಂತೋಷ ಆಯಿತು ಮಗನೇ.
ಹಾ. ಹ್ಮ್ ಹ್ಮ್.
ನನಗೆ ಅಲ್ಲಿಂದ ಬಿರುದು ಬಂತಲ್ಲ ಸ್ವಾಮಿ, ಶ್ರೀ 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 ಗಂಜಿಮಠದ ನಂಜುಂಡ ಸ್ವಾಮಿ ಅವರ ಪರಮ ಶಿಷ್ಯ ಸರ್ವ ಚಟೇಶ್ವರನಾದ ಇಲಿಬಾಲದ ಹೆಗ್ಗುಳ್ಮೂರ್ತಿ ಸ್ವಾಮಿ ಅಂತ ಹೇಳಿದೆ ನಾನು.
ಯಾವ್ದು ಯಾವ್ದು? ಓ, ನೀವು ಆ ಸ್ವಾಮಿಗಳ?
ಯಾವ ಸ್ವಾಮಿ?
ಅದು ನೀವು ಹೇಳಿದ್ರಲ್ಲ, ಇಲ್ಲಿ ಮೂರ್ತಿ
ಎಂತದ್ದು? ಅದಲ್ಲ ಮಾರ್ರೆ, ಪ್ರಚಾರ ಹಾಗುಂಟು ನೋಡಿ.
ಪ್ರಚಾರ, ಪ್ರಚಾರ.
ಸಾಧನೆ ಮಾಡಿದ್ದು ಇಲ್ಲಿ ನೋಡಿ, ಒಂದೆರಡು ಸಾಧನೆಯ.
ಹ್ಮ್. ಹೌದಲ್ಲ ಮಾರ್ರೆ, ಹೌದಲ್ಲ ಮಾರ್ರೆ. ಅದು ಯಾವಾಗ ಬೇಕಾಗ್ತದಾ?
ಇದು ಯಾರ ಮನೆದು ಕೇಳಿ?
ಯಾರ ಮನೆದು? ಯಾರ ಮನೆದು?
ಇದು ಜನಾರ್ದನ್ ಅವ್ರ ಮನೆ.
ಹಾ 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 ಹಾ.
ಅವ್ರ ದನ ಗದ್ದೆ ಬೈಲಿ ಬಿಟ್ಟಿದ್ರ, ಆಚೆ ಈಚೆ ನೋಡಿ ತಗೊಂಡು ಹೋಗ್ತಾ ಇದ್ದೆ ನಾನು. ಮತ್ತೆ ಸಾಧನೆ ಮಾಡಿದ ರುಂಡ ನೋಡಿ, ಇದು ಯಾರು ರುಂಡ ಇದು?
ಅದು ಯಾರದ್ದೆ? ಅದು ಯಾರದ್ದೆ?
ಹೆಸರಾಂತ ಭಾಗವತನ ರುಂಡ.
ಆ
ಹೌದಲ್ಲ, ಕವಡಿ ಕರುಣಾಕರನ್ ರುಂಡ ಇದು.
ಅವರದ್ದು ಅವರದ್ದು ದೇಹದ ಮೇಲೆ ಉಂಟು, ದೇಹದ ಮೇಲೆ ಉಂಟು.
ಇದು ಯಾರು? ಇದ್ಯಾರು?
ಅದು ಯಾರು? ಅದು ಯಾರು?
ಹೆಮ್ಮೆಯ ಮೊದಲಗಾರನೆಂದೆನಿಸಿಕೊಂಡ ಮೊದಲೇ ಮಾಂತ್ರಿಕ
ಹಾ. ಯಾರು ಯಾರು ಹೆಸರೇನು, ಯಾರು ಹೆಸರೇನು?
ಶ್ರೀಧರ್ ಭಂಡಾರಿ ರುಂಡ. ಇದ್ಯಾರು?
ಯಾರು?
ಚಂಡೆಯ ಗಂಡು ಬಲಿಯ ರುಂಡ.
ಯಾರು ಯಾರು?
ಬೇಡ, ಅದ್ರ ಹೆಸರು ಹೇಳೋದಿಲ್ಲ. ಇದ್ಯಾರು?
ಅದ್ಯಾರು ಅದ್ಯಾರು?
ಕೊಂಡ್ಲಿ ರವಿರುಂಡ. ಇದ್ಯಾರು ರುಂಡ?
ಯಾರ್ದು ಯಾರ್ದು?
ಅವ್ರಿದ್ರೆ ಮಾರ ನಾಳೆ ಕೊಠಡಿ ಕೇಳಕ್ಕೆ ಮಾತ್ರ ಅಗ್ಲೇಸೈ ಮಂದಾರ. ಹೀಗೆ ನಾನಾ ರೀತಿ. ಇದ್ಯಾರದು?
ಅದ್ಯಾರ್ದು ಅದ್ಯಾರ್ದು? ಅದು ಮೇಲೆ ಹಾಕಿತ್ತಲ್ಲ ಮೇಲೆ.
ಇದು ರಘುಮಡಿವಾಣರುಂಡ.
ಸ್ವಲ್ಪ ದೊಡ್ಡದುಂಟು.
ಹಾಗಾಗಿ ವಿನೋದಕ್ಕೆ ಆಡಿರುವ ಮಾತು ಎಲ್ಲ ಭಾವಚಿತ್ರ.
ಹಾ. ಹಾ.
ಅಷ್ಟು ಸಾಧನೆ ಮಾಡಿದ್ದೇನೆ ಎನ್ನುವ ಉದ್ದೇಶಕ್ಕಾಗಿ.
ಸರಿ.
ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ನನ್ನ ಮಠ ಆಯಿತು.
ಹಾ.
ಮಠಕ್ಕೆ ಅಧ್ಯಕ್ಷನಾದೆ ನಾನು.
ಹ್ಮ್.
ಆಮೇಲೆ ಎಲ್ಲರೂ ನನ್ನ ಪಾದಪೂಜೆ ಮಾಡಲಿಕ್ಕೆ ಬಂದರು.
ಓಹೋ.
ಗುರುಗಳೇ, ನಿಮ್ಮ ಪಾದಪೂಜೆಯನ್ನು ಮಾಡಬೇಕೆನ್ನುವುದಾಗಿ ಅಂಗಲಾಚಿ ಬೇಡಿಕೊಂಡ್ರು.
ಸರಿ.
ಅಂಗಲಾಚಿ ಬೇಡಿಕೊಂಡಾಗ ಆಯ್ತು, ಪಾದಪೂಜೆಯನ್ನು ಮಾಡಿ ಅಂತ ಹೇಳಿದೆ.
ಹ.
ಪಾದ ಪೂಜೆ ಮಾಡುವಾಗ ಭಕ್ತಾದಿಗಳು ಆಡಿದ ಮಾತು ನಿಮ್ಮ ಪಾದದಲ್ಲಿ ಪಾದರಕ್ಷೆ ಇಲ್ಲ.
ಏನು? ಹಾ.
ಹೇಳಿದಾಗ ಬಹಳ ನೋವಾಯ್ತು ಸ್ವಾಮಿ.
ಹಾ.
ಇನ್ನೇನು ಮಾಡುವ, ಅವಮಾನ ಆಯ್ತಲ್ಲ ಅಂತ ಹೀಗೆ ಮಾರ್ಗದಲ್ಲಿ ಹೋಗುವಾಗ ಒಬ್ಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದ.
ಹ್ಮ್. ಹಾ. ಹ್ಮ್.
ಅವನ ಹಿಂದೆ ನಾನು ಹೋದೆ.
ಸರಿ.
ಪಾದರಕ್ಷೆ ಒಂದು ಕಡೆ ಕಳಚಿದ. ಅವ ದೇವಸ್ಥಾನಕ್ಕೆ ಹೋದ. ತಡ ಮಾಡ್ಲಿಲ್ಲ, ಅವನು ಕಳಿಸಿದ ಪಾದರಕ್ಷೆಯನ್ನು ಪುಸ್ತಕ ಹಾಕಿಕೊಂಡೆ ನಾನು.
ಹಾ. ಅಲ್ಲ, ನಿಮ್ಮ ಭಕ್ತಾದಿಗಳಿಗೆಲ್ಲ ವ್ಯವಸ್ಥೆ ಮಾಡ್ಲಿಲ್ವಾ?
ಎಂತ ಮಾಡುವ ಹೇಳಿ.
ಹ್ಮ್.
ಹಾಗಾಗಿ ಹೋಯ್, ಈಗ ನಾನು ಹೊರಟಿದ್ದೆಲ್ಲಿಗೆ, ಏನು ಎಂತದ್ದು ಅಂತ ನಿಮ್ಗೆ ಗೊತ್ತಾಗ್ಬೇಕಲ್ವಾ?
ಹ್ಮ್. ಎಲ್ಲಿಗೆ? ಹ್ಮ್.
ಸ್ಥಳ ಇದಲ್ಲ, ಅಲ್ಲಿ ಹೊರಟೆ.
ಹಾ.